ಎಲ್ಲರಿಗೂ ನಮಸ್ಕಾರ. ಆಲ್ ಇನ್ಫಾರ್ಮೇಷನ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಈಗ ನಿಮಗೆ ತಿಳಿಸಿಕೊಡುತ್ತಿರುವ ವಿಷಯವೇನೆಂದರೆ ಗಿಲ್ಲಿ ನಟರಾದ ಆ ಹನುಮಂತೇರವರ ಬಗ್ಗೆ. ಬನ್ನಿ, ವಿಡಿಯೋ ಶುರು ಮಾಡೋಣ.
ಹಲೋ, ಏನು ಮಾತಾಡ್ನೆ? ಯಾರು ನೋಡ್ತಾನೆ? ಒಂದು
ಲೈವ್ ನೋಡ್ತಿರ್ತಾರೆ ಸರ್ ಈಗೆಲ್ಲ. ನೋಡ್ತಾರೆ ಮಾಡಿ ಅದು ಅದೇ ಕಮೆಂಟ್ ಬರ್ತಾರೆ
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಿಲ್ಲಿ ನಟ. ಸಖತ್ತು ಖುಷಿ ಆಯಿತು ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ. ನಮ್ಮ ಲೈಫು ಬಿಗ್ ಬಾಸ್ ಮನೆಯಿಂದ ಆಚೆ ಈ ಥರ ಇರ್ತದೆ, ಇಷ್ಟು ಜನ, ಇಷ್ಟು ಸಪೋರ್ಟು, ಇದೆಲ್ಲ ಇರ್ತದೆ ಅಂತ ಸತ್ಯವಾಗ್ಲೂ ನನ್ನ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಈ ನನ್ನ ಕೈಲೇ ನಂಬಕೈತಿಲ್ಲ ಇದೆಲ್ಲನೂ. ನಾನೇ ಇನ್ನು ಏನಪ್ಪ ಇದು ಜೀವನ ಹಿಂಗೆ ಈ ಥರ ಅಂತಲೇ ಆ ಹ್ಯಾಂಗ್ ಓವರಲ್ಲಿ ಅವನು ಇನ್ನೂ. ನಿಜವಾಗ್ಲೂ ಬಿಗ್ ಬಾಸ್ ಶೋ ಏನಾರು ಒಪ್ಕೊಂಡಿಲ್ಲ ಅಂದಿದ್ರೆ ಇದೆಲ್ಲ ಆಯ್ತಾನೆ ಇರಲಿಲ್ಲ. ಆ ಟೈಮು, ಆ ದೇವರ ಆಶೀರ್ವಾದ, ನಿಮ್ಮ ಜನರ ಆಶೀರ್ವಾದ ಇವತ್ತು ನನಗೆ ಬಿಗ್ ಬಾಸ್ ಶೋ ಜಾಸ್ತಿ ಓಟ್ ಬಿದ್ದು ವಿನ್ ಆಗೋ ಥರ ಮಾಡ್ತು. ಸಖತ್ ಖುಷಿ ಆಯಿತು ನನಗೆ. ಎಲ್ಲ ಆಯ್ಗಿಲ್ಲಿ ಆಯ್ಗಿಲ್ಲಿ ಅಂತ ಕಳಿಸ್ತಾ ಇದ್ದೀರಿ.
ಸರ್.
ಎಲ್ರಿಗೂ ಆಯ್.
ಸರಿ ಅಕ್ಕ.
ಏನು ಮಾತಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ನಾನು ಹೊರಗಡೆ ಮನೆಯಿಂದ ಆಚೆ ಬಂದ್ಮೇಲೆ ನಾನೇ ಸೈಲೆಂಟ್ ಆಗ್ಬಿಟ್ಟವನಿ. ಅಷ್ಟೊಂದು ಮಾತಾಡ್ತಿದ್ದವನು, ಏನಪ್ಪ ಇದು ಈ ಥರ, ಅಯ್ಯೋ ದೇವ್ರೇ, ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪ್ರೋತ್ಸಾಹ ಎಲ್ಲ ಮನೆ ಮಗನ ಥರ ನೋಡಿ, ನಮ್ಮನೆ ಒಂದು ಗಿಲ್ಲಿ ಅಣ್ಣನೋ ತಮ್ಮನೋ ಆ ಥರ, ನನ್ನ ಮಗನೋ ಆ ಥರ ನೋಡಿ ಮಾತಾಡಿಸ್ತಾರೆ. ಗಿಲ್ಲಿ ಚೆನ್ನಾಗಿ ಆಡ್ದೆ ಗಿಲ್ಲಿ. ಬಿಗ್ ಬಾಸ್ ಶೋ ಮುಗಿದ್ಮೇಲೆ ನಾವು TV ನಿಜವಾಗ್ಲೂ ಸಖತ್ ಅಂದ್ರೆ ಸಖತ್ತು ಖುಷಿ. ನಾನೊಂದು 6 ವಾರನೋ 7 ವಾರನೋ ಇದ್ದಾನೇನೋ, ಜಾಸ್ತಿ ಆಗೋದಿಲ್ಲ ನನ್ನ ಕೈಲಿ, ಎಲಿಮಿನೇಷನ್ ಆಗ್ಬಿಡ್ತೀನಿ ಅಂತ ಹೋದವನು ನಾನು. ಕೊನೆಗೆ 10 ವಾರ ಆಯಿತು, 16 ವಾರ ಆಯಿತು, ಫೈನಲ್ ಕಂಟೆಸ್ಟೆಂಟ್ ಆಯಿತು, ವಿನ್ ಆಯಿತು. ನಿಜವಾಗ್ಲೂ ಅದು ಅದೇ ಹೇಳ್ತಾವನೆಲ್ಲ, ಈಗಲೂ ನಂಬುಕೈತಿಲ್ಲ ನನಗೆ ಇದೆಲ್ಲನೂ ಅಂತ. ಏನಪ್ಪ ನನ್ನ ಆಸೆ ಏನು ಅಂದರೆ, ಈ ಪ್ರೀತಿ ಪ್ರೋತ್ಸಾಹ, ಈ ಜನರ ನಂಬಿಕೆ ಇದೆಲ್ಲನೂ ಕೊನೆವರೆಗೂ ಉಳಿಸ್ಕೊಬಿಟ್ರೆ ಸಾಕು ಅನ್ನೋ ಥರ ಐತೆ. ನಾನು ಇರೋವರೆಗೂ ನಿಮ್ಮ ಕರ್ನಾಟಕ ಜನತೆ ಋಣನ ನಾನು ಯಾವತ್ತೂ ಮರೆಯಲ್ಲ. ಕರ್ನಾಟಕ ಮಾತ್ರ ಅಲ್ಲದೆ ತಮಿಳ್ನಾಡು, ತೆಲುಗು, ಆಂಧ್ರ, ಆಮೇಲೆ ಎಲ್ಲ ಕನ್ನಡ ಬೇರೆ ದೇಶದಲ್ಲಿ ಕನ್ನಡದವ್ರು ಇರೋರು, ನಮ್ಮ ಯೋಧರು, ಅವರಂದ್ರೆ ನಮ್ಗೆ ಎಷ್ಟು ಖುಷಿ. ಅವರು ನಮ್ಮ ಗಿಲ್ಲಿ ಓಟ್ ಹಾಕ್ರಿ ಅಂತ ಗೆಲ್ಲಬೇಕು ಅಂತ ಅವರೊಂದು ವಿಡಿಯೋ ಮಾಡಾಕ್ತಾರೆ. ಆಮೇಲೆ ಬೇರೆ ಏನೋ ದೇಶದವ್ರು ಅವರು ವಿಡಿಯೋ ಮಾಡಾಕ್ತಾರೆ, ಬೇರೆ ರಾಜ್ಯದವ್ರು ರೀಲ್ಸ್ ಎಲ್ಲ ಹಾಕ್ತಾರೆ. ಅದೆಲ್ಲ ಸಖತ್ತು ಖುಷಿ. ನಮ್ಮ ರೈತರು ಎಷ್ಟು ಹೆಲ್ಪ್ ಮಾಡೋದು ನನಗೆ ಸಖತ್ ಖುಷಿ ಆಗೋಯ್ತು. ಸಂಕ್ರಾಂತಿ ಹಬ್ಬದಲ್ಲಿ ದನ ಕಿಚ್ಚೊಡಿಯುವಾಗ ದನದ ಮೇಲೆಲ್ಲ ಚಿತ್ರ ಬಿಡ್ಸ್ಕೊಂಡು, ಕೊಂಬಿನ ಮೇಲೆಲ್ಲ ಫೋಟೋ ಅಂಟಿಸ್ಕೊಂಡು ಕಿಚ್ಚೊಡೆದದ್ದು. ಆಮೇಲೆ ಇದು ಮನೆ ಪಾದಯಾತ್ರೆ ಫೋಟೋ ಇಟ್ಕೊಂಡು ಪಾದಯಾತ್ರೆ ಹೋಗೋದು. ಆಮೇಲೆ ರೀಲ್ಸಲ್ಲೆಲ್ಲ ಹೇಳೋದು, ಗಿಲ್ಲಿಗೆ ಓಟ್ ಹಾಕಿ ಅಂತ ಹೇಳೋದು. ಎಷ್ಟು ಒಬ್ರು ಇಬ್ರು ಅಂತ ಹೇಳೋಕೆ ಆಗೋಲ್ಲ. ಆಮೇಲೆ ನಮ್ಮ ಸಿನಿಮಾ ಚಿತ್ರರಂಗದವ್ರು ಎಷ್ಟು ಸಪೋರ್ಟ್ ಮಾಡಿದ್ರು. ನಮ್ಮ ಶಿವಣ್ಣ ನಂಗೆ ಸಖತ್ತು ಇಷ್ಟ, ನಂಗೆ ಸಖತ್ತು ಫೇವ್ರೇಟ್. ನಮ್ಮ ಶಿವಣ್ಣ ಮಾತಾಡಿರೋದು ನನಗೆ ಸಖತ್ ಖುಷಿ ಆಯಿತು. ಸುದೀಪಣ್ಣ ಕರ್ಸ್ಬಿಟ್ಟು ಅವ್ರು ಮಾತಾಡಿದ್ರು, ಅವ್ರ ಬುದ್ಧಿ ಹೇಳಿದ್ದು ಅಂದ್ರೆ ಎಲ್ಲ ಹಿಂಗೆ ಸಿಕ್ಕೈತೆ, ಕೇರ್ಫುಲ್ ಆಗಿರು, ನೋಡ್ಕೊಂಡು ಹೆಜ್ಜೆ ಇಡು ಅಂತ ಅವರು ಬುದ್ಧಿವಾದ ಹೇಳಿದ್ದು. ಎಲ್ಲ ಇದು ರಾಜಕಾರಣಿ ನಾಯಕರುಗಳು ಅಷ್ಟು ಸಪೋರ್ಟ್ ಮಾಡಿದ್ರು. ಅಷ್ಟು ನಮ್ಮ ಒಂದು ವಿಡಿಯೋ ಮಾಡೋ ಅಪ್ಲೋಡ್ ಮಾಡೋದ್ರ ಮೂಲಕ ಓಟಾಗಿ ಗಿಲ್ಲಿನ ಗೆಲ್ಲಿಸ್ಬೇಕು ಅನ್ನೋದ್ರ ಮೂಲಕನೋ, ಇಲ್ಲ ಕರೆದ್ಬಿಟ್ಟು ಮಾತಾಡ್ಸೋದ್ರ ಮೂಲಕನೋ, ನಾನು ಸತ್ಯವಾಗ್ಲೂ 12 ಸೀಸನ್ ನಾನು ನೋಡೋನಿ. ಈ ಪ್ರೀತಿ, ಈ ಪ್ರೋತ್ಸಾಹ ಸಿಕ್ಕಿದ್ ನಾನೇ ಅದೃಷ್ಟವಂತ ಅಂತ ಹೇಳ್ಕೋಬೋದು ನಿಜವಾಗ್ಲೂ. ಸಖತ್ತು ಖುಷಿ ಆಯ್ತು. ಅದೇ ಹೊರಗಡೆ ಬಂದ್ಮೇಲೆ ನಾನು ಒಂದ್ಸಲಿ ಕನ್ನಡಿಲಿ ನೋಡ್ಕಂದ್ರೆ ಮಾತೇ ಬರುದಿಲ್ಲ ಒಂದೊಂದ್ಸತಿ. ಅನ್ನದಾನ ಮಾಡ್ತೀನಿ ಅಂತ ನಮ್ಮ KM ದೊಡ್ಡಿ ರೋಡಲ್ಲಿ 5 ರೂಪಾಯಿ ಒಂದು ಇಡ್ಲಿ, 5 ರೂಪಾಯಿ ಇಡ್ಲಿ ದೋಸೆ, 5 ರೂಪಾಯಿ ಗಿಲ್ಲಿ ಗೆಲ್ಲುವವರೆಗೂ ಗಿಲ್ಲಿ ಗೆಲ್ಲಿ ಅಂತ. ಆಮೇಲೆ ಇನ್ನೊಂದು ತವಾ ಫ್ರೈ ಅವರು ಫ್ರೀಯಾಗಿ ಏನೋ ಮಾಡ್ತಾರೆ. ಊಟ ಹಾಕ್ಸೋದು ಎಲ್ಲ ಪ್ರತಿಯೊಂದು ಹೆಂಗ್ ಸಾಧ್ಯ ಇದು ಒಂದು ಶೋ. ಈಗ ನಾನು ನೋಡಿರೋ ಮಟ್ಟಿಗೆ ಸಿನಿಮಾದ ಹಿಟ್ಟಾದಾಗ, ಇಲ್ಲ ಸಿನಿಮಾ ಸ್ಟಾರು ಆ ಥರ ಸ್ಟಾರ್ ವ್ಯಾಲ್ಯೂ ಬಂದಾಗ ಆ ಥರ ನೋಡಿದೆ. ಒಂದು ರಿಯಾಲಿಟಿ ಶೋ ಒಬ್ಬ ಕಂಟೆಸ್ಟೆಂಟ್ ಮೇಲೆ ಇಷ್ಟು ಪ್ರೀತಿ, ಇಷ್ಟು ಪ್ರೋತ್ಸಾಹ ನಾನು ಕನ್ಸು ಮನ್ಸಲ್ಲೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ಲಿಲ್ಲ ನಾನು. ಅದು ಹೇಳೋಕೆ ಆಗಲ್ಲ ಅದು ಬಾಯಿ ಮಾತಲ್ಲಿ. ಆಮೇಲೆ ಇವತ್ತು ನಾಳೆ ನಾಳಿದ್ದು ಅನುಬಂಧ ಅವಾರ್ಡ್ಸ್, ಅನುಬಂಧ ನಮ್ಮ ಕಲರ್ಸಲ್ಲಿ ಅನುಬಂಧ ಅವಾರ್ಡ್ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ನೋಡ್ರಿ. ಯಾಕೆಂದ್ರೆ ಕಲರ್ಸ್ ಕನ್ನಡಕ್ಕೆ ಬಂದ್ಮೇಲೆ ಈಗ ಸುದೀಪಣ್ಣ ಒಂದು ಮಾತು ಹೇಳಿದ್ರು, ಲೆಟರ್ ಬರೀ ಇದ್ರಲ್ಲಿ ಇಲ್ಲಿವರೆಗೂ ಒಂದು ಲೆಕ್ಕ, ಇಲ್ಲಿಂದ ಒಂದು ಲೆಕ್ಕ ಅಂತ. ಅದು ಸಖತ್ತು ಖುಷಿ ಆಯ್ತು ನನಗೆ. 7 ಗಂಟೆಗೆ ಅನುಬಂಧ ಅವಾರ್ಡ್ಸು 7 ಗಂಟೆಗೆ ಇವತ್ತು, ನಾಳೆ ನಾಳಿದ್ದು 3 ದಿನ 7 ಗಂಟೆಗೆ ಬರ್ತದೆ. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಗೆ ಸಖತ್ ಎಂಟರ್ಟೈನ್ಮೆಂಟ್ ಸಿಗ್ತದೆ. ಎಲ್ಲ ನಮ್ಮ ಕಂಟೆಸ್ಟೆಂಟ್ಗಳು ಸುಮಾರು ಜನರು ಬಂದಿರೋದು, ಆಮೇಲೆ ಎಲ್ಲ ಕಲಾವಿದರು ಎಲ್ಲರೂ ಬಂದವ್ರೆ, ನೋಡ್ರಿ. ಅದೇ ಈಗ ಹೇಳ್ತಿದಂಗೆ ಸುದೀಪಣ್ಣ.
ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಬಿಬಿಕೆ 12 ಬಗ್ಗೆ ನೀವು ಕೇಳಿದ್ದೀರಿ. ಈ ಸೀಸನ್ ಇತ್ತೀಚೆಗಷ್ಟೇ ಅಂದರೆ ಜನವರಿ 18, 2026ರಂದು ಭವ್ಯವಾಗಿ ಮುಕ್ತಾಯಗೊಂಡಿದೆ. ಈ ಸೀಸನ್ನ ವಿಜೇತರಾಗಿ ಗಿಲ್ಲಿ ನಟ, ಗಿಲ್ಲಿ ನಾಟ ಹೊರಹೊಮ್ಮಿದ್ದಾರೆ. ಗಿಲ್ಲಿ ನಟನ ಬಗ್ಗೆ ಕೆಲವು ಆಸಕ್ತಿದಾಯಕ ಮತ್ತು ಪ್ರಮುಖ ಮಾಹಿತಿಗಳು ಇಲ್ಲಿವೆ. 1. ಬಿಗ್ ಬಾಸ್ 12ರ ಮಹಾಗೆಲುವು. ಗಿಲ್ಲಿ ನಟ ಸೀಸನ್ 12ರ ಟ್ರೋಫಿಯನ್ನು ಎತ್ತಿ ಹಿಡಿದರು. ಅವರಿಗೆ ಸಿಕ್ಕ ಬಹುಮಾನಗಳು: ನಗದು ಬಹುಮಾನ 50 ಲಕ್ಷ ರೂಪಾಯಿ, car, brand new SUV, Maruti Suzuki Invicto car. ವಿಶೇಷ ಉಡುಗೊರೆ: ಕಿಚ್ಚ ಸುದೀಪ್ ಅವರು ವೈಯಕ್ತಿಕವಾಗಿ 10 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಫಿನಾಲೆ ವೇದಿಕೆಯಲ್ಲಿ ಘೋಷಿಸಿ, ನಂತರ ತಮ್ಮ ಮನೆಗೆ ಆಹ್ವಾನಿಸಿ ಹಸ್ತಾಂತರಿಸಿದ್ದಾರೆ. ಮತಗಳ ದಾಖಲೆ: ಬಿಗ್ ಬಾಸ್ ಇತಿಹಾಸದಲ್ಲೇ ಅತಿ ಹೆಚ್ಚು ಅಂದರೆ ಸುಮಾರು 37 ಕೋಟಿ ಮತಗಳನ್ನು ಪಡೆಯುವ ಮೂಲಕ ಅವರು ದಾಖಲೆ ನಿರ್ಮಿಸಿದ್ದಾರೆ ಎಂದು ವರದಿಯಾಗಿದೆ. 2. ಹಿನ್ನೆಲೆ ಮತ್ತು ಸಾಧನೆ. ನಿಜವಾದ ಹೆಸರು: ಇವರ ಅಸಲಿ ಹೆಸರು ನಟರಾಜ್. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನವರು. ಬಂದ ದಾರಿ: ಇವರು ಒಬ್ಬ ರೈತ ಕುಟುಂಬದಿಂದ ಬಂದವರು. ಆರಂಭದಲ್ಲಿ ಬೆಂಗಳೂರಿನಲ್ಲಿ ಸೆಟ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದರು. ಖ್ಯಾತಿ: ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳು ಮತ್ತು ನಲ್ಲಿಮೂಳೆ ಸ್ಕಿಟ್ಗಳ ಮೂಲಕ ಸಖತ್ ಫೇಮಸ್ ಆಗಿದ್ದರು. ಸಿನಿಮಾ: ಇತ್ತೀಚೆಗೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾದಲ್ಲೂ ಸಣ್ಣ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. 3. ಇತ್ತೀಚಿನ ಸುದ್ದಿಗಳು. ಸಿಎಂ ಭೇಟಿ: ಗೆದ್ದ ನಂತರ ಗಿಲ್ಲಿ ನಟ ಅವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದಿದ್ದಾರೆ. ರನ್ನರ್ ಅಪ್: ಈ ಸೀಸನ್ನಲ್ಲಿ ರಕ್ಷಿತಾ ಶೆಟ್ಟಿ ಮೊದಲ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಗಿಲ್ಲಿ ನಟ ತಮ್ಮ ಹಾಸ್ಯಪ್ರಜ್ಞೆ ಮತ್ತು ಸರಳ ವ್ಯಕ್ತಿತ್ವದಿಂದ ಕನ್ನಡಿಗರ ಮನಗೆದ್ದಿದ್ದಾರೆ. ಅವರು ಗೆದ್ದ ನಂತರದ ಯಾವುದಾದರೂ ನಿರ್ದಿಷ್ಟ.